ಸ್ಟಾರ್ಟ್ ಮಾಡಿ ಅಂದ್ರೆ ಸ್ಟಾರ್ಟ್ ಮಾಡೋಣ ಅಣ್ಣ. ವಾಲ್ಯೂಮ್ ಸ್ವಲ್ಪ ಕಡಿಮೆ ಕೊಟ್ಬಿಡಿ, ನನ್ನ ವಾಯ್ಸೇ ಜಾಸ್ತಿ ಇರುತ್ತೆ. ನೀವು ಪಕ್ಕದಲ್ಲಿರೋ ಧೈರ್ಯ ನನಗೆ. ಅಣ್ಣ ಜೋಶ್ ಅಣ್ಣ, ಮೀಡಿಯಾದಲ್ಲಿ ಇಲ್ಲಿ ಎಲ್ಲ ಇದಾರಲ್ಲ, ಅದಕ್ಕೇನೆ. ಅಣ್ಣ ಕುದುರೆ ಅಂದ್ರೆ ಎಲ್ಲರಿಗೂ ನೆನಪು ಬರುತ್ತೆ ಕುಣಿಗಲ್ಲು. ಕುದುರೆ ಅಂದ್ರೆ ಎಲ್ಲರಿಗೂ ನೆನಪು ಬರುತ್ತೆ ಕುಣಿಗಲ್ಲು. ಅದೇ ತರ ಕನ್ನಡ ಇಂಡಸ್ಟ್ರಿಯಲ್ಲಿ ಬ್ಲಾಕ್ ಬಸ್ಟರ್ ಸಿನಿಮಾ ಅಂದ್ರೆ ಎಲ್ಲರಿಗೂ ನೆನಪು ಬರುತ್ತೆ ಭೈರತಿ ರಣಗಲ್ಲು. ಕ್ರಿಕೆಟ್ ಅಲ್ಲಿ ಔಟ್ ಮಾಡ್ಬೇಕಂದ್ರೆ ಹಿಡಿತಾರೆ ಕ್ಯಾಚು. ಕ್ರಿಕೆಟ್ ಅಲ್ಲಿ ಔಟ್ ಮಾಡ್ಬೇಕಂದ್ರೆ ಹಿಡಿತಾರೆ ಕ್ಯಾಚು. ಆದ್ರೆ ಇವತ್ತಿನವರೆಗೂ ಶಿವಣ್ಣನ ಎನರ್ಜಿನ ಯಾರು ಮಾಡಕ್ಕಾಗಿಲ್ಲ ಮ್ಯಾಚ್. ಎಂಗೇಜ್ಮೆಂಟ್ ಆಗ್ಬೇಕಾದ್ರೆ ಹಾಕ್ತಾರೆ ಕೈಗೆ ರಿಂಗು. ಎಂಗೇಜ್ಮೆಂಟ್ ಆಗ್ಬೇಕಾದ್ರೆ ಹಾಕ್ತಾರೆ ಕೈಗೆ ರಿಂಗು. ಡ್ಯಾನ್ಸ್ ಅಲ್ಲೂ ಆಕ್ಟಿಂಗ್ ಅಲ್ಲೂ ನಮ್ ಶಿವಣ್ಣ ಯಾವತ್ತಿದ್ರು ಕಿಂಗ್. ಒಂದೇ ಅದು ಭೈರತಿ ರಣಗಲ್ ಬರ್ತಿದೆ, ಹಂಗೆ ಫೈರ್ ಫ್ಲೈ ಬರ್ತಿದೆ. ಅಣ್ಣ ತಲೆ ಕೂದಲು ವೈಟ್ ಆದ್ರೆ ತಲೆಗೆ ಹಾಕ್ತಾರೆ ಡೈಯಿ. ತಲೆ ಕೂದಲು ವೈಟ್ ಆದ್ರೆ ತಲೆ ಕೂದಲು ವೈಟ್ ಆದ್ರೆ ತಲೆಗೆ ಹಾಕ್ತಾರೆ ಡೈಯಿ. ತಲೆ ಕೂದಲು ವೈಟ್ ಆದ್ರೆ ತಲೆಗೆ ಹಾಕ್ತಾರೆ ಡೈಯಿ. ಕನ್ನಡಿಗರ ಮನಸ್ಸನ್ನ ಗೆಲ್ಲಕ್ ಬರ್ತಿದೆ ಅದೇ ಫೈರ್ ಫ್ಲೈ. ನಮ್ ಕನ್ನಡಿಗರು ಯಾವತ್ತಿದ್ರು ಬಿಡಲ್ಲ ಕೈ. ಅಣ್ಣ ಅಣ್ಣ ನಮ್ ಕನ್ನಡಿಗರು ಯಾವತ್ತಿದ್ರು ಬಿಡಲ್ಲ ಕೈ. ನಮ್ ಕನ್ನಡಿಗರು ಯಾವತ್ತಿದ್ರು ಬಿಡಲ್ಲ ಕೈ. ನೆಕ್ಸ್ಟ್ ಕನ್ನಡ ಇಂಡಸ್ಟ್ರಿಗೆ ಬ್ಲಾಕ್ ಬಸ್ಟರ್ ಸಿನಿಮಾ ಅದೇ ಫೈರ್ ಫ್ಲೈ. ಮತ್ತೆ ಒಂದೇ ಮಾತು ಹೇಳ್ಬಿಡ್ತೀನಿ. ಸೊ ಪ್ರೊಡಕ್ಷನ್ ಎಷ್ಟು ಜನ ಇವತ್ತಿನವರೆಗೂ ಊಟ ತಿಂದಾರೋ ಈ ದೊಡ್ಡ ಮನೆಯಿಂದ ಎಲ್ಲರಿಗೂ ಸೇರಿ ಒಂದೇ ಒಂದು ಮಾತು ಹೇಳ್ಬಿಡ್ತೀನಿ. ಈ ಎರಡು ಸಿನಿಮಾಗಳು ಓಡೋದು 100 ಡೇಸ್ ಪಕ್ಕ. ಈ ಎರಡು ಸಿನಿಮಾಗಳು ಓಡೋದು 100 ಡೇಸ್ ಪಕ್ಕ. ಇದೇ ತರ ಸಾವಿರಾರು ಸಿನಿಮಾಗಳಿಗೆ ಪ್ರೊಡ್ಯೂಸಿಂಗ್ ಮಾಡ್ಬೇಕು ನಮ್ ನಿವೇದಿತಾ ಅಕ್ಕ. ಒಳ್ಳೇದಾಗ್ಲಿ ಎರಡು ಸಿನಿಮಾಗಳಿಗೂ. ಅಣ್ಣ ಅಲ್ಲಿ ಇಲ್ಲಿ ಹೋಗ್ತಾ ಇರ್ತೀನಿ ನಾನು ಗೆಸ್ಟು. ಅಲ್ಲಿ ಇಲ್ಲಿ ಹೋಗ್ತಾ ಇರ್ತೀನಿ ನಾನು ಗೆಸ್ಟು. ಫೈರ್ ಫ್ಲೈ ಸಿನಿಮಾಗೆ ನಮ್ಮೆಲ್ಲ ಕನ್ನಡಿಗರಿಂದ ಆಲ್ the best. ಒಳ್ಳೇದಾಗ್ಲಿ.
Amazing, Shivanna, amazing, Nawaz. Thank you, thank you so much. Thank you, sir. Amazing. Thank you.